Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಇದು ನನ್ನ ಬರ್ತಡೇ ದಿನದ ವ್ಲಾಗ್ ಆಗಿರುತ್ತೆ. ಯಾಕಪ್ಪ ಇಷ್ಟು ದಿನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ಅಂದರೆ ಸ್ವಲ್ಪ ಬ್ಯುಸಿ ಇದ್ದೆ, ಎಲ್ಲ ರಜಕ್ಕೆ ಬಂದಿದ್ದರು. ಮಧ್ಯಾಹ್ನ ನನಗೆ ಎಡಿಟ್ ಮಾಡೋಕ್ಕಾಗಲಿ, ಆಗಲಿ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿ ನನಗೆ ಟೈಮ್ ಸಿಗ್ತಿರಲಿಲ್ಲ. ಹಾಗಾಗಿ ವೀಡಿಯೋ ಮಾಡಿ ಇಟ್ಕೊಂಡಿದ್ದೆ, ಆದರೆ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಲೇಟಾಗಿತ್ತು. ಎಲ್ಲರೂ ಕೂಡ ನನ್ನ ಬರ್ಡೇಗೆ ವಿಶ್ ಮಾಡಿದ್ದೀರಾ, thank you so much. ಕೆಲವರು ಮೆಸೇಜ್ ಮಾಡಿಬಿಟ್ಟು ವಿಶ್ ಮಾಡಿದ್ದೀರಾ, thank you, thank you, thank you so much. ಹಾಗೆ ವೀಡಿಯೋ ಯಾಕೆ ಹಾಕ್ತಿಲ್ಲ, ಬರ್ಡೇ ವ್ಲಾಗ್ ಹಾಕಿ ಅಂತ ನೀವು ಸುಮಾರು ಜನ ಕೇಳಿದ್ರಿ. ಹಾಗೆ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಹಾಕಿರಲಿಲ್ಲ, ಹಾಗಾಗಿ ಸ್ವಲ್ಪ ಲೇಟಾಗಿ ಹಾಕ್ತಾಯಿದ್ದೀನಿ, ಬೇಜಾರಾಗಬೇಡಿ. ನನಗೆ ಬೆಳಗ್ಗೆಯಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಮನೇಲಿ ಸ್ವಲ್ಪ ಕೆಲಸ ಇತ್ತು, ಎಲ್ಲರೂ ಇದ್ದರು, ಅವ್ರನ್ನೆಲ್ಲ ಇಟ್ಕೊಂಡು ನನಗೆ ವೀಡಿಯೋ ಮಾಡೋಕ್ಕೆ ಸ್ವಲ್ಪ ಟೈಮ್ ಸಾಲಲಿಲ್ಲ. ಸಂಜೆ ನಾನು ಹಾಗೆ ರೆಡಿಯಾಗಬೇಕು, ಸಿಂಪಲಾಗಿ ಹಾಗೆ ಡೆಕೋರೇಟ್ ಮಾಡಿದರು, ಹಾಗಾಗಿ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾಯಿದ್ದೆ. ನಮ್ಮ ವೈಶು ಅವರೆಲ್ಲ ಬಂದಿದ್ರಲ್ಲ, ಅವ್ರಿಗೆ ನಮ್ಮ ಮನೆಯವರೇ ರೆಡಿ ಮಾಡ್ತಾಯಿದ್ರು. ಅವ್ಳಿಗದೇನೋ ಗೊತ್ತಿಲ್ಲ, ಅವರು ಅಂದರೆ ತುಂಬ ಇಷ್ಟ, ಹಾಗಾಗಿ ಅವ್ರ ಹತ್ರನೇ ರೆಡಿ ಮಾಡಿಸ್ಕೊತಾಯಿದ್ಲು. ನನಗೂ ರೆಡಿ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಯಾಕೆಂದರೆ ನಾನು ಇನ್ನೂ ರೆಡಿಯಾಗಿರಲಿಲ್ಲ. ಹಾಗಾಗಿ ನಾನು ಹೇಳ್ತಾ ಹೋಗ್ತಾಯಿದ್ದೆ, ಅವರು ರೆಡಿ ಆಗ್ತಾಯಿದ್ರು. ಅವ್ರಿಗೆ ರೆಡಿ ಮಾಡೋಷ್ಟರಲ್ಲಿ ನಾನು ರೆಡಿಯಾಗಿ ಬಿಡೋಣ ಅಂತೇಳ್ಬಿಟ್ಟು ಬೇಗ ರೆಡಿ ಆಗ್ತಾಯಿದ್ದೆ. ನೋಡಿ, ಅವರು ರೆಡಿ ಹಾಕ್ಕೊಂಡೆ ಅವಳನ್ನ ಎಷ್ಟು ಮುದ್ದು ಮಾಡ್ತಿದ್ದಾರೆ, ಅದೇನೋ ಗೊತ್ತಿಲ್ಲ, ತುಂಬ ಅಂದರೆ ತುಂಬ ಇಷ್ಟಪಡ್ತಾರೆ. ಅವರಿಬ್ಬರು ರೆಡಿಯಾಗೋ ಅಷ್ಟರಲ್ಲಿ ನಾನು ಕೂಡ ಬೇಗ ಬೇಗ ರೆಡಿ ಆಗ್ತಾಯಿದ್ದೆ. ಡೆಕೋರೇಷನ್ನ ನಮ್ಮ ವೈಶು ಅವರು ಅವರೆಲ್ಲ ಸೇರಿಕೊಂಡೆ ಮಾಡಿದ್ರು, ನಮ್ಮ ಮನೆಯವರು ಸೇರಿಕೊಂಡೆ. ಯಾರನ್ನೂ ಕರೆಸಿರಲಿಲ್ಲ ನಾವು ಮಾಡ್ಸೋಕ್ಕೆ, ಅಷ್ಟೊಂದೆಲ್ಲ ಬೇಡ ಅಂತಲೂ ಹೇಳಿದೆ. ನನಗೆ ಆಚರಿಸ್ಕೊಳ್ಳೋಕ್ಕೂ ಅಷ್ಟು ಇಷ್ಟ ಇರಲಿಲ್ಲ. ನಾವು ಕೂಡ ಬೇಗ ರೆಡಿಯಾಗಿ ಬಂದುಬಿಟ್ಟು ಬರ್ಡೇಗೆಲ್ಲ ರೆಡಿ ಆಯಿತು. ಹಾಗೆ ಕೇಕ್ ಕಟ್ಟಿಂಗ್ ಮಾಡೋಣ ಅಂತೇಳಿ ಬಂದ್ವಿ. ಹಾಗೆ ಎಲ್ಲರೂ ಕೇಕ್ ತಿನ್ನಿಸ್ತಾಯಿದ್ರು. ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ವೈಷ್ಣವಿನೂ ಕೂಡ ಕೇಕ್ ತಿನ್ನಿಸ್ಬಿಟ್ಟು, ನನಗಿಂತ ಅವಳೇ ತುಂಬ ಖುಷಿಯಾಗಿದ್ಲು. ನಂದು ಬರ್ಡೇ ಅವಳದು ಅಂತಲೇ ಗೊತ್ತಿಲ್ಲ, ನನಗಿಂತ ಫಾಸ್ಟಾಗಿ ಕೆಲಸ ಮಾಡ್ತಾಯಿದ್ಲು ಬೆಳಗ್ಗೆಯಿಂದ.
ಅವಳಿಗೆಲ್ಲ ಕೇಕ್ ತಿನ್ಸಾದ್ಮೇಲೆ ಹಾಗೆ ಮುಗೀತು ಅಂದ್ಕೊಳೋ ಅಷ್ಟರಲ್ಲಿ ಆಂಟಿ ಗಿಫ್ಟ್ ತಂದಿದ್ರು, ನಮಗೆ ಗೊತ್ತೇ ಇರಲಿಲ್ಲ. ಸಡನ್ನಾಗಿ ಶಾಕ್ ಆಯಿತು ನನಗೆ. ನಿಜವಾಗ್ಲೂ ಚಿಕ್ಕದಾಗಿ ಕೊಟ್ಟರು ಒಂದು ಖುಷಿ ಆಗುತ್ತೆ. ಅವರು ರಿಂಗ್ ತಂದಿದ್ರು, ಬೆಳ್ಳಿ ರಿಂಗ, ಅದು ಸ್ಟಾರ್ ಇರೋದೇ ತಂದಿದ್ರು. ನೀನು ಯಾವಾಗಲೂ ಸ್ಟಾರ್ ಥರ ಇರಬೇಕು ಅಂತೇಳಿ ಹೇಳ್ತಾಯಿದ್ರು. ಅದ್ರ ಜೊತೆ ಅರಿಶಿನ ಕುಂಕುಮ ಬಳೆನೂ ಕೂಡ ತಂದಿದ್ರು. ಹಾಗೆ ವೈಶು ಹರ್ಷನೂ ಕೂಡ ಚಿಕ್ಕದಾಗಿ ಒಂದು ಗಿಫ್ಟ್ ತಂದಿದ್ರು. ವೈಶು ಪಾಪ ಕಪ್ಗಳನ್ನ ಬುಕ್ ಮಾಡಿಸಿದ್ಲು, ಇಬ್ಬರು ಬರ್ಡೇಗೂ ಬೇಕಾಗುತ್ತೆ ಅಂತ. ಆ ಕಪ್ಪು ಇನ್ನೂ ಬಂದಿಲ್ಲ. ತುಂಬ ಆಟ ಆಡಿಸ್ತಿದ್ದು, ಸಖತ್ತು ಬೇಜಾರಾಗಿದ್ಲು ಅವಳು. ಗಿಫ್ಟೆಲ್ಲ ತಗೊಂಡ್ಮೇಲೆ ಸ್ವಲ್ಪ ಫೋಟೋಸ್ ತೆಗೆಸ್ಕೊಳ್ಳೋಣ ಅಂತೇಳಿ ಸ್ಪೆಕ್ಟ್ ಹಾಕ್ಕೊಂಡು ಫೋಟೋಸ್ ತೆಗೆಸ್ಕೊಳ್ತಾ ಇದ್ವಿ. ನಮ್ಮ ಮನೆಯವ್ರಂತೂ ಸಖತ್ತು ಅಂದರೆ ಸಖತ್ತು ಕಾಮಿಡಿ ಮಾಡ್ತಿದ್ರು. ಒಂದೊಂದು ಪೋಸಿಗೂ ಒಂದೊಂದು ಥರ ಕಾಮಿಡಿ ಮಾಡ್ತಾಯಿದ್ರು. ನಿಜವಾಗ್ಲೂ ತುಂಬ ತುಂಬ thanks ಹೇಳಬೇಕು ಅವ್ರಿಗೆ. ನಿಜವಾಗ್ಲೂ ನನ್ನ ಬರ್ಡೇನ ತುಂಬ ಚೆನ್ನಾಗಿ celebration ಮಾಡಿದ್ರು. ಹಾಗೆ ನನಗೂ ಕೂಡ ತುಂಬ ಖುಷಿ ಆಯಿತು ಈ ಥರ ಸೆಲೆಬ್ರೇಟ್ ಮಾಡಿದ್ದಕ್ಕೆ. Thank you so much ರೀ, ನನಗೆ ಇಷ್ಟು ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ದಕ್ಕೆ. ಹಾಗೆ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ಮೇಲೆ ಸ್ವಲ್ಪ ರೀಲ್ಸ್ ಹಾಗೆ ವೀಡಿಯೋಗಳನ್ನ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊಳ್ತಾ ಇದ್ವಿ. ಅದು ಕೂಡ ತುಂಬ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ತುಂಬ ಇಷ್ಟ ಅದು ನನಗೆ, ವೀಡಿಯೋಸ್ ಆಗಲಿ ಫೋಟೋಸ್ ಆಗಲಿ. ಫೋಟೋಸು ವೀಡಿಯೋಸ್ ಎಲ್ಲ ಮುಗಿಸ್ಕೊಂಡಾದಮೇಲೆ ಹಾಗೆ ಸುಮ್ಮನೆ ಡ್ಯಾನ್ಸ್ ಮಾಡೋಣ ಅಂತೇಳಿ ಡ್ಯಾನ್ಸ್ ಮಾಡೋಕ್ಕೆ ಆಂಟಿ ಕರ್ಕೊಂಡ್ರು ಎಲ್ಲರೂ. ನಮ್ಮ ಮನೆಯವ್ರನ್ನ ಎಲ್ಲರೂ ಕರ್ಕೊಂಡು ಡ್ಯಾನ್ಸ್ ಮಾಡು ಅಂತೇಳಿ ಒತ್ತಾಯ ಮಾಡ್ತಿದ್ರು. ಅವ್ರಿಗೆ ಡ್ಯಾನ್ಸ್ ಎಲ್ಲ ಮೊದಲೇ ಆಗಿ ಬರಲ್ಲ, ಹಾಗೆ ಕೂಡ ಅವ್ರು ಜಾಸ್ತಿ ಮಾತಾಡೋದು ಇಲ್ಲ. ಹಾಗಾಗಿ ಎಲ್ಲರೂ ಕರ್ಕೊಂಡು ಬನ್ನಿ ಬನ್ನಿ ಡ್ಯಾನ್ಸ್ ಮಾಡಿ ಅಂತೇಳಿ ಆಂಟಿನೂ ಕೂಡ ತುಂಬ ಒತ್ತಾಯ ಮಾಡಿದ್ದು ನೋಡಿ, ಸರಿ ಮಾಡ್ತೀನಿ ಬಿಡಿ ಅಂತೇಳ್ಬಿಟ್ಟು ಅವರೇ ಸ್ಟಾರ್ಟ್ ಮಾಡಿದ್ರು. ನಿಜವಾಗ್ಲೂ ತುಂಬ ಇಷ್ಟ ಆಯಿತು ನನಗೆ ಅವ್ರು ಮಾಡೋ ಡ್ಯಾನ್ಸು.
ಆಕರ್ಷಣ ಮಾಡ್ಬಾ ಆಕರ್ಷಣ.
ನಾವು ಕೊಂಡಾಪುರಕ್ಕೆ ಹಿಂಗೆ ಆಡೋದು, ಕೊಂಡಾಪುರಕ್ಕೆ ಹೋಗ್ತೀವಿ ನಾವು, ಹಿಂಗೆ ಆಡೋದು ಸುಳ್ಳು.